Appu sir ಬಗ್ಗೆ ಹೇಳಬೇಕು ಅಂದರೆ, ಫ್ಯಾಮಿಲಿ ಪವರ್ ಅಂತ ಒಂದು ಶೋ ಕಲರ್ಸ್ ಕನ್ನಡದಲ್ಲಿ ಬರಬೇಕಾದ್ರೆ ನಾನು ಅದರ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ, ಬರವಣಿಗೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾವು ಸ್ಕ್ರಿಪ್ಟ್ಗಳನ್ನು ಒಪ್ಸೋಕ್ಕೆ ಅವ್ರಿಗೆ ಯಾ ಇವತ್ತು ಯಾರು ಬರ್ತಾರೆ ಕಂಟೆಸ್ಟೆಂಟ್ಗಳು, ಅವರು ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ಈ ಥರ ಎಲ್ಲ ಹೇಳಕ್ಕೆ ಹೋದಾಗ ಅವರು ಅಂದರೆ ಮೊದಲನೇ ರೌಂಡಲ್ಲಿ ಎರಡು ಫ್ಯಾಮಿಲಿ ಇಂಟ್ರಡಕ್ಷನ್ ಇರೋದು, ಎರಡು ಟೀಮ್ ಆಡ್ತಿದ್ರು. ಒಂದು ಫ್ಯಾಮಿಲಿ, ಒಂದು ಫಾರ್ ಎಕ್ಸಾಂಪಲ್ ಎ ಫ್ಯಾಮಿಲಿ ಅಂತ ಒಂದು, ಬಿ ಫ್ಯಾಮಿಲಿ ಅಂತ ಒಂದು. ಸೊ ಅವ್ರ ಇಂಟ್ರಡಕ್ಷನ್ ಬಂದಾಗ ಹತ್ತು ಲಕ್ಷ ರೂಪಾಯಿ ಗೆದ್ದರೆ ನೀವೇನು ಮಾಡ್ತೀರಾ ಅಂತ ಕೇಳೋರು ಅವರು. ಅವ್ರು ಹೇಳಿದಾಗ ತುಂಬ ಜನ ನಮ್ಮ ಸಾಲಗಳಿದೆ ತೀರಿಸ್ಕೋಬೇಕು, ನಮ್ಮ ಮನೆ ಮಳೆ ಬಂದರೆ ಸೋರುತ್ತೆ, ನಾವು ಕಟ್ಟಿಸ್ಕೋಬೇಕು, ಹಾಗೆ ಹಿಂಗೆ ಅಂತ ಎಲ್ಲ ಹೇಳೋರು ಪಾಪ. ಸೊ ಆ ಫಸ್ಟ್ ರೌಂಡಲ್ಲೇ ಇಂಟ್ರಡಕ್ಷನಲ್ಲೇ ಗೊತ್ತಾಗ್ಬಿಡೋದು ಅವ್ರಿಗೆ ಎಷ್ಟು ಬಡತನ ಇದೆ ಅಥವಾ ಅವ್ರಿಗೆ ಎಷ್ಟು ನೀಡಿದೆ ಅನ್ನೋ ಥರ. ಸೊ ಆ ಫಸ್ಟ್ ರೌಂಡ್ ಆಗಿದ ತಕ್ಷಣ ಬ್ರೇಕ್ ತೊಗೊಂಡಾಗ ಅವರು ಹೊರಗಡೆ ಬಂದು ನಮ್ಮ ಟೀಮಲ್ಲಿ ಯಾರನ್ನಾರು ಕರೆದು, ನನಗೆ ಸುಮಾರು ಸಲ ಕರೆದು ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ದು ಚೆಕ್ ಇಟ್ಕೊಂಡಿರೋರು ಅವರು. ಎಷ್ಟು ಬರೀಲಿ ಅಂತ ನಮ್ಮನ್ನು ಕೇಳೋರು. ನಮ್ಗೆ ಎಷ್ಟು ಭಯ ಆಗುತ್ತೆ ಅಂದರೆ, ನಮ್ಗೆ ಆ ಜವಾಬ್ದಾರಿ ಕೊಡ್ತಿದಾರಲ್ಲ ಎಷ್ಟು ಬರೀಲಿ ಅಂತ, ಬ್ಲ್ಯಾಂಕ್ ಚೆಕ್ಕಿಗೆ ಸೈನ್ ಹಾಕ್ಬಿಟ್ಟು ನೀವೇ ಒಂದು ಅಮೌಂಟ್ ಬರ್ಬಿಟ್ಟು ಕೊಟ್ಬಿಡಿ ಕೀರ್ತಿ ಅಂತ ಕೊಟ್ಟಿದ್ದು ನನಗೂ ನನಗೂ ನೆನಪಿದೆ ಈಗಲೂ. ನಾನು ಅದನ್ನು ಅವರಿಗೆ ಕೊಟ್ಟು ಅವ್ರೇನು ಕೇಳ್ತಿರ್ಲಿಲ್ಲ, ಎಷ್ಟು ಬರೆದ್ರಿ, ಎಷ್ಟು ಕೊಟ್ರಿ, ಯಾರಿಗೆ ಕೊಟ್ರಿ ಅಂತ. ನನ್ನ ಭಯಕ್ಕೆ ನಾನು ಕೊಟ್ಬಿಟ್ಟು ಅವ್ರ ಹತ್ರ ಯಾರಿಗೆ ಕೊಟ್ಟನೋ ಅವ್ರ ಹತ್ರ ಬರ್ಸ್ಕೊಂಡು ಸೈನ್ ಹಾಕ್ಸ್ಕೊಂಡು ಫೋಟೋ ತೆಗೆಸ್ಕೊಂಡು ತೊಗೊಂಡೋಗಿ ತೋರಿಸ್ತಿದ್ದೆ. ಅದಕ್ಕೂ ಬೈದಿದ್ದಾರೆ ಅವರು, ಇದನ್ನೆಲ್ಲ ಯಾರು ಕೇಳ್ತಾರೆ ಪ್ರೂಫ್, ಯಾಕೆ ಕೊಡ್ತೀರಾ, ಯಾಕೆ ಹಿಂಗೆಲ್ಲ ಮಾಡ್ತೀರಾ ನಮಗೆ ಅಂತ. ಬಟ್ ನಮಗೊಂದು ಆತಂಕ ಇರುತ್ತಲ್ವ, ಏನು ಕೇಳದೆ ಅವ್ರ ದುಡ್ಡನ್ನು ನಾವು ಕೊಡೋದು ಅಂತ. ಸೊ ಈ ಥರದ್ದು ಇದು ಕೇವಲ ಒಂದಷ್ಟೇ, ಈ ಥರದ್ದು ಸಾವಿರಾರು ನಿದರ್ಶನಗಳನ್ನು ಹೇಳಬಲ್ಲೆ ಸರಿಯಾಗಿ ಕೂತ್ಕೊಂಡು ಹೇಳಿದ್ರೆ. ನಿಜವಾಗ್ಲೂ ಪರಮಾತ್ಮ ಅಂತ ಹೆಸರಿಟ್ಟಿರೋದು ಸುಮ್ಮನೆ ಅಲ್ಲ. ನಿಜವಾಗ್ಲೂ ನಮ್ಮ ಇರುವಿಕೆ ಕಾಣಬೇಕು, ಇಲ್ಲದಿರುವಿಕೆ ಕಾಡಬೇಕು ಅಂತ ಇದೆಯಲ್ಲ, ಅದಕ್ಕೆ ನಿದರ್ಶನ ಅಪ್ಪು ಅವರು. ಅವರ ಇರುವಿಕೆ ಕಾಣ್ತಿತ್ತು, ಅವರು ಇಲ್ಲದಿರುವಿಕೆ ಕಾಡ್ತಿದೆ ಎಲ್ಲರಿಗೂ. ಸೊ ನಮ್ಮ ಜೀವನನೂ ಎಲ್ಲರೂ ಅವ್ರ ಥರನೇ ಆದರ್ಶ ಪಾಲನೆ ಮಾಡಬೇಕಾಗ್ತದೆ. ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ ಏನೋ ಇದೆಯಲ್ಲ, ಅದು ಅವ್ರು ಹೋದ್ಮೇಲೆ ನಮಗೆ ಗೊತ್ತಾಗಿದೆ ಎಷ್ಟೊಂದು ಕೆಲಸ ಅಂತ. ಅವ್ರು ಆ ಥರ ನಮಗೆ ಶೋಗಳಲ್ಲಿ ಅವ್ರಿಗೆ ಇವ್ರಿಗೆ ದುಡ್ಡು ಕೊಟ್ಟಬೇಕಾದ್ರೆ ಅವ್ರು ಹೇಳ್ತಾ ಇದ್ದಿದ್ದು ಒಂದೇ ವರ್ಡು, ಇದನ್ನ ಎಲ್ಲೂ ಹೇಳಬಾರ್ದು ಅಂತ ಹೇಳಿ, ನಾನು ಕೊಟ್ಟೆ ಅಂತ ಹೇಳಬೇಡಿ ಅಂತ ಹೇಳಿ, ಇದನ್ನ ಇಟ್ಕೊಂಡು ನನ್ನ ಜೊತೆ ಫೋಟೋ ತೊಗೋಬೇಡಿ ಅಂತ ಹೇಳಿ ಅಂತ. ಪಾಪ ಯಾರೇ ಬಂದರೂ ಫೋಟೋ ಕೊಡೋರು, ಬಟ್ ಅವರೇ ಚೆಕ್ ಕೊಟ್ಟಿದ್ದು ಅಂತ ಶೋ ಮುಗಿದ್ಮೇಲೆ ನಾವು ಹೇಳಬೇಕಾಗಿತ್ತು, ಅಲ್ಲಿವರೆಗೂ ಇರ್ತಾ ಇರಲಿಲ್ಲ. ಸೊ ಈ ಥರದ್ದೆಲ್ಲ ಮಾಡಿದರು. ಅಂಥವ್ರನ್ನ ನೆನಪಿಸ್ಕೊಳ್ಳೋದು ನಿಜವಾಗ್ಲೂ ನಮ್ಮ ಹೆಮ್ಮೆ, ನಮಗೊಂಥರ ಪುಣ್ಯ ಕೆಲಸ. ಅಂಥವ್ರ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ನಮಸ್ಕಾರ, ನನ್ನ ಹೆಸರು ಕೀರ್ತಿ ನಾರಾಯಣ. ಅಪ್ಪು ಸರ್ ಬಗ್ಗೆ ಮಾತಾಡೋಕ್ಕೆ ತುಂಬ ಚಿಕ್ಕವನು ನಾನು, ಆದರೂ ನನಗೆ ಅವ್ರ ಜೊತೆ ಎರಡು ಶೋಗೆ ವರ್ಕ್ ಮಾಡೋ ಅವಕಾಶ ಸಿಕ್ತು. ಒಂದು ಫ್ಯಾಮಿಲಿ ಪವರ್, ಮತ್ತೊಂದು ಕೋಟ್ಯಾಧಿಪತಿ ಅಂತ. ಕಲಾವಿದರ ಜೀವನ ಕೇವಲ ಪ್ರದರ್ಶನವಾಗಿರಬಾರ್ದು, ನಿದರ್ಶನವಾಗಿರಬೇಕು ಅಂತ ಹೇಳ್ತಾರೆ. ನಿಜವಾಗ್ಲೂ ಅವರ ಜೀವನ ದೇವರನ್ನೇ ನಿದರ್ಶನ ಆಗಿದೆ. ಅದಕ್ಕೆ ಪ್ರೂಫ್ಗಳು ಸಾವಿರಾರು ನೀವು ಆಲ್ರೆಡಿ ನೋಡ್ಬಿಟ್ಟಿದ್ದೀರಾ. ಅವರನ್ನು ನೆನಪಿಸ್ಕೊಳ್ಳೋದೇ ನಮ್ಮೆಲ್ಲರಿಗೂ ನಿಜವಾಗ್ಲೂ ಹೆಮ್ಮೆ. ನಮ್ಮ ಜೀವನ ಹೆಂಗಿರಬೇಕು ಅಂದರೆ, ಅಂದರೆ ಸುತ್ತಮುತ್ತ ಇದ್ದು ಆ್ಯಕ್ಟ್ ಮಾಡ್ತಿರ್ತಾರಲ್ಲ, ಆ ಥರ ಏನೋ ಒಂದು ಸೇಯಿಂಗ್ ಇದೆ, ನಟಿಸುವವರ ಜೊತೆ ನಿರ್ದೇಶಕನಾಗಿ ಬದುಕಬೇಕು ಅಂತ. ಆ ಥರ ಬದುಕಿ ತೋರಿಸಿದವರು ಅವರು. ಅವರನ್ನು ನೆನಪಿಸ್ಕೊಳ್ಳೋದು ನಿಜವಾಗ್ಲೂ ನಮ್ಮ ಹೆಮ್ಮೆ.
ಅಪ್ಪು ಸರ್ಗೆ, ಅಪ್ಪು ಸರ್ ಎಲ್ಲಿದ್ರೂ ಚೆನ್ನಾಗಿರಲಿ. ಅವ್ರು ಮಾಡಿರೋ ಒಳ್ಳೆ ಕೆಲಸ ಎಷ್ಟೊಂದು ಜನಕ್ಕೆ ಸ್ಫೂರ್ತಿಯಾಗಿದೆ. ಅದನ್ನೇ ಆದರ್ಶ ತೊಗೊಂಡು ಎಲ್ಲರೂ ಒಳ್ಳೊಳ್ಳೆ ಕೆಲಸಗಳು ಮಾಡಲಿ. ನಾವು ಅವ್ರ ಆದರ್ಶವನ್ನು ಪಾಲನೆ ಮಾಡೋಣ ಅಂತ ಹೇಳಕ್ಕೆ ಬಯಸ್ತೀವಿ. So Kannada Star YouTube channel, Kannada ಕನ್ನಡನೇ ಒಂದು ಸ್ಟಾರು. ಆ್ಯಕ್ಚುಲಿ ಇವ್ರು ಕನ್ನಡ ಸ್ಟಾರ್ ಅಂತ ಇಟ್ಕೊಂಡಿದ್ದಾರೆ. ಕನ್ನಡ ಅಂದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಕನ್ನಡ ಅಂದರೆ ಕೇವಲ ಅಲ್ಪಪ್ರಾಣ ಮಹಾಪ್ರಾಣ ಅಲ್ಲ, ಪಂಚಪ್ರಾಣ ಅಂತ. ಕನ್ನಡ ಅಂತ ಹೆಸರಿಟ್ಕೊಂಡಿದ್ದಾರೆ, ಅದಕ್ಕಿಂತ ಖುಷಿ ಇನ್ನೇನಿದೆ. ಕನ್ನಡ ಸಿನಿಮಾಗಳನ್ನು ಸಪೋರ್ಟ್ ಮಾಡೋದಕ್ಕೆ ಒಂದು ಚಾನಲ್ ಇದೆ ಅಂದರೆ ಅದಕ್ಕಿಂತ ಖುಷಿ ಇನ್ನೇನಿದೆ. ನೂರಾರು ಚಾನಲ್ಗಳಿರ್ಬೋದು, ಎಲ್ಲರೂ ಒಂದೊಂದು ರೀತಿಯ ಅಳಿಲು ಸೇವೆ ಮಾಡಿದ್ರೇ ಒಂದು ಸೇತುವೆ ಕಟ್ಟೋಕ್ಕಾಗೋದು. ಆ ಸೇತುವೆಗೆ ಇವರು ಕೂಡ ಇವರು ಅಳಿಲು ಸೇವೆ ಮಾಡ್ತಿದ್ದಾರೆ. ಕನ್ನಡ ಸ್ಟಾರ್ನ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಏನು ಅನಿಸುತ್ತೆ ಡೈರೆಕ್ಟಾಗಿ ಕಮೆಂಟ್ ಮಾಡಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅನ್ಬೇಕು, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅನ್ಬೇಕು. ನಾವು ಯಾವುದೋ ಸಿನಿಮಾನ ಅಥವಾ ಯಾವುದೋ ಕಾರ್ಯಕ್ರಮನ ಯಾವುದೇ ಟಿ ವಿಲಿ ಈ ಕೆಟ್ಟೋಗಿದೆ, ಇಂಥ ಚ ವೇಸ್ಟು ಪ್ರೋಗ್ರಾಮ್ ಎಲ್ಲ ಕೊಡ್ತಾರೆ ಅಂತ ನಾವು ಹೇಳೋದ್ರ ಬದಲು ಅದನ್ನು ನೋಡೋದು ಬಿಟ್ಟರೆ ಅದಕ್ಕೆ ವ್ಯೂಸ್ ಕಡಿಮೆ ಆದರೆ ಅಥವಾ ಅದಕ್ಕೆ ಟಿ ಆರ್ ಪಿ ಕಡಿಮೆ ಆದರೆ ಆಬ್ವಿಯಸ್ಲಿ ಚಾನಲ್ ಅವರೇ ಅದನ್ನು ಮಾಡಲ್ಲ, ಓ ಇದನ್ನು ಯಾರೂ ನೋಡ್ತಿಲ್ಲ ಅಂತ. ಒಳ್ಳೆ ಕಾರ್ಯಕ್ರಮಗಳಿದ್ರೆ ನೋಡಿ, ಕಮೆಂಟ್ ಮಾಡಿ, ಆವಾಗ ಆ ಥರ ಕಾರ್ಯಕ್ರಮಗಳನ್ನು ನಿಮಗೆ ಕೊಡ್ತಾರೆ. ಆ ಥರ ಕಾರ್ಯಕ್ರಮಗಳನ್ನು ಕೊಡೋ ನಿಟ್ಟಿನಲ್ಲಿ ಕನ್ನಡ ಸ್ಟಾರ್ ಕೆಲಸ ಮಾಡ್ತಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ರತಿದಿನವೂ ಕನ್ನಡ ರಾಜ್ಯೋತ್ಸವನೇ. ನಮಸ್ಕಾರ, ನನ್ನ ಹೆಸರು Keerthi Narayana. Keerthi E N T clinic ಅಂತ ಒಂದು ಚಾನಲ್ ಇದೆ, ಬಡವ್ರ ಚಾನಲ್ಲು, ನೋಡಿ, ಟೈಮ್ ಪಾಸ್ ಆಗುತ್ತೆ. ನಮಸ್ಕಾರ.
Thank you sir.